ನಿಮಗೆ ಅದು ಸ್ವಲ್ಪ ನಿಂತ್ಕೊಂತೀರಾ?
ಬೇಡ ಬೇಡ ಬೇಡ.
ನಿಂತ್ಕೊಂಡಿದ್ದಾರೆ, ಫೋಟೋ ಕರೆಕ್ಟ್ ಬರುತ್ತೆ. ನಿಧಾನ. ಹಾ, ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ನೀವು 15 ದಿನದ ಮಗುನ ಚನ್ನವೀರಪ್ಪ ಗೌಡ್ರು ಕರ್ಕೊಂಡ್ಬಂದು ಸಾಕಿದ್ ನಿಮಗೆ ಸತ್ಯಮ್ಮನವರು.
ಸತ್ಯಮ್ಮ.
ಅವ್ರ ತಾಯಿ.
ಹಾ ಹಾ ಹಾ. ಚನ್ನವೀರಪ್ಪ ಗೌಡ್ರು ತಾಯಿ ನಿಮ್ಮನ್ನ ಕರ್ಕೊಂಡ್ ಬಂದು ಸಾಕಿದ್ದು.
ಹೌದು.
ಹಾ ಹಾ.
ಅವರು ಕಂಠಪೋಟು ಅಂತ ಇದ್ದರು, ಚಿತ್ರದುರ್ಗ.
ಹಾ
ಅವರು ಕರ್ಕೊಂಬಂದ್ರು.
ಹಾ ಹಾ. ಮೂಲ ನಕ್ಷತ್ರ ಅಂತನಾ?
ಹುಟ್ಟಿದ್ದು ಯಾರಿಗೋ ಕೊಡ್ಬೇಕಂತ ಮಾಡಿದ್ರು, ಜನ ಹುಡುಕ್ತಾ ಇದ್ರು.
ಹಾ ಹಾ ಹಾ
ಅಲ್ಲೇ ಕಂಠಮ್ಮ ಅಂತ ಒಬ್ಬರಿದ್ರು, ಅವರ ಪರಿಚಯದಿಂದ ಬಂದು ಇವ್ರು ಹೇಳಿದ್ರು, ಏನು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಸಾಕು ಅಂತ ಅಂದ್ರು.
ಹಾ ಹಾ. ಹ್ಮ್.
ತಗೊಬಂದು ಸಾಕಿಲ್ಲ.
ಆಮೇಲೆ ಇವರಿಗೆಲ್ಲ ಮಕ್ಕಳಾದ್ರು
ಹೌದು, ಮಕ್ಕಳ ಇಲ್ಲ ಅವ್ರು ಇವರಿಗೆ ಯಾರಿಗೆ ಚಂದ್ರಪೋಟ್ರ ಮಕ್ಕಳು
ಚನ್ನವೀರಪ್ಪ ಗೌಡ್ರಿಗೆ. ನಿಮ್ಗೆ ಸಾಕಿದ್ದು ಚನ್ನವೀರಪ್ಪ ಗೌಡ್ರು ತಾಯಿ.
ತಾಯಿ ಅಂದ್ರೆ ಚಂದ್ರಪೋಟ ಅವ್ರು ಮದುವೆ ಆಗಿರ್ಲಿಲ್ಲ.
ಹಾ ಹಾ ಹಾ.
ಹ್ಮ್
ಅಂದ್ರೆ ನೀವು ಚನ್ನವೀರಪ್ಪ ಗೌಡ್ರು ತಮ್ಮ ಇದ್ದಂಗೆ ಅಲ್ವಾ?
ಹ್ಮ್
ಆ ಮನೆಗೆ ಅವ್ರ ತಮ್ಮ ಆಗಿ ಬಂದಂಗೆ, ಹೌದಲ್ಲ?
ಹೌದು, ಅಣ್ಣ ಅಂತ ಇದ್ದೆ ನಾನು.
ಹಾ ಹಾ. ಈಗ ನಿಮ್ಮ ಮೂಲ ಕುಟುಂಬದವರೇ ಡಾಕ್ಟರ್ ಇದ್ರಲ್ಲ ಅವರು, ಕಮಲಾಕ್ಷಪ್ಪನವರು.
ಹೌದು ಹೌದು.
ಅವ್ರು ಯಾರ್ಯಾರು ಇದಾರೆ ಈಗ?
ನಮ್ಮದು ಷಣ್ಮುಖಪ್ಪ ಅಂತ ಇದ್ದು, ವಯಸ್ಸಾಗಿತ್ತು, 99 ವರ್ಷ ಅವ್ರು ತೀರೋದ್ರು ಹಿರಿಯರು ನಮ್ಮ ತಾಯಿಗೆ.
ಹಾ. ಹ್ಮ್ ಹ್ಮ್
ಮತ್ತೆ ಆಚೆ ನಾನೊಬ್ಬ, ಅಲ್ಲಿ ಇಲ್ಲೊಬ್ರು ತೀರೋದ್ರು ಶೇಖರಪ್ಪ.
ಹ್ಮ್ ಹ್ಮ್
ಆಮೇಲೆ
ರುದ್ರಪ್ಪ ಗೌಡ್ರು. ರುದ್ರಪ್ಪ ಗೌಡ್ರು.
ರುದ್ರಪೋಟು ಇದ್ದಾರೆ.
ಹ್ಮ್
ಆಮೇಲೆ ಮತ್ತೆ ಎಷ್ಟು ಜನ ರುದ್ರಪೋಟ್ರು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಕಮಲಕ್ಷಪ್ಪನೆ ಇರೋರು ಎರಡು ಜನ ಈಗ ಅಷ್ಟೇ, ನಾನು ರುದ್ರಪೋಟು.
ಹ್ಮ್ ಹ್ಮ್ ಹ್ಮ್. ನೀವು ಹಿರಿಯರ್ಕ ಹೋಗಿದ್ದು ಯಾವ ಕಾರಣಕ್ಕೆ?
ಅಲ್ಲೇ ಜಮೀನ್ ನಾನು ಏಷ್ಯಾ ಕೊಟ್ಟಿದ್ದು ಜಮೀನು ಹಿರಿಯರ್ದಾಗ
ಹಾ. ನಿಮ್ಮ ಯಾರು ಚನ್ನವೀರಪ್ಪ ಗೌಡ್ರು ತಂದೆ ಚನ್ನವೀರಪ್ಪ ಗೌಡ್ರೆ ಕೊಟ್ರ?
ಚಂದ್ರಕೋಟೆ. ಹ್ಮ್ ಅವ್ರ ತಂದೆ ನಾವು ಬಂದಾಗಿರ್ಲಿಲ್ಲ, ಚಂದ್ರಕೋಟೆ ಇದ್ರು.
ಹಾ ಹಾ ಹಾ. ತಾಯಿ ಇತ್ತು.
ಆಯ್ತು, ಚಂದ್ರಕೋಟೆ.
ಹಾ. ಅವರೇ ನಿಮ್ಗಲ್.
ಆಮೇಲೆ ಷಣ್ಮುಖಮ್ಮ ಅನ್ನೋ ಒಬ್ರು ಇದ್ರು, ಅವರು ಅವ್ರನ್ನ ಸಾಕಿದ್ರು.
ಹಾ ಹಾ ಹಾ
ಯಡಿಯೂರಪ್ಪ ಗೌಡ್ರ ತಂಗಿ.
ಹಾ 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 ಹಾ. ನಿಮ್ಗೆ ಅದರಲ್ಲಿ ಹಿಂಸೆ ಕೊಟ್ಟಿದ್ರಿಂದ ನೀವು ಅಲ್ಲಿ ಹೋದ್ರಿ. ನೀವು ಆನಂದಪುರದಲ್ಲಿ ಇದ್ದಾಗ ಆನಂದಪುರದ ಲಾರಿ ಮಾಲೀಕರು ನೀವು.
ಹ್ಮ್ ಹೌದು.
ಮೂರನೇ ಲಾರಿ ನಿಮ್ದೇ. ಹಾ. ಲಾರಿನಲ್ಲಿ ಏನಾಯ್ತು ನಿಮ್ಗೆ? ಲಾಭ ಆಯ್ತಾ ನಷ್ಟ ಆಯ್ತಾ ಆ ಕಾಲದಲ್ಲಿ?
ಏನೋ ಅದ್ರಿಂದಲೇ ಮನೆ ಭತ್ತ ಮನೆಗೇನೆ ಸಾಧಕ ಆಗ್ತದೆ, ಅದರಿಂದ ತಗೊಂತ ಲಾಸ್ ಆಗ್ಲಿಲ್ಲ, ಲಾಭನೂ ಆಗ್ಲಿಲ್ಲ.
ಹಾ ಹಾ. ಮತ್ ನಿಮ್ದು ಅವಾಗ ರಾಜದೂತ್ ಬೈಕ್ ನಿಮ್ದೇ ಮೊದ್ಲ ಅಂತ ಆನಂದಪುರಕ್ಕಲ್ಲ?
ಹೌದು, ಇರ್ಬೋದು.
ಯಾರ್ದು ಇರ್ಲಿಲ್ಲಲ್ಲ, ಯಾರ್ದಿತ್ತು ಅಲ್ವಾ? ರಾಜದೂತ್ ಬೈಕು ನಿಮ್ದೇ ಫಸ್ಟು. ನೀವೊಂಥರ ಕಲರ್ಫುಲ್ ಮನುಷ್ಯ ಗೌಡ್ರೆ, ನಮ್ ತಂದೆ ಸ್ನೇಹಿತನಾಗಿ.
ಹೌದು,
ನಾನು ಅಂಗಡಿ ಇಟ್ಟಾಗ ನೀವು ಕಣ್ಣು ಮುಚ್ಚಿ 10,000 ರೂಪಾಯಿ ನಂಗೆ ಕೊಟ್ಟಿದ್ರಿ ಸಾಲ, ನೆನಪಿದ್ಯಾ ನಿಮಗೆ?
ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ. ಅಂಗಡಿ ಮಾಡಕ್ ಕೊಟ್ಟಿದ್ರು ಗೌಡ್ರು ನನಗೆ.
ಎಲ್ಲ ಫೋಟೋ ಕೊಟ್ಟಿರ್ಬೋದು.
ಇಲ್ಲ, ನೀವು ಕೊಟ್ಟಿದ್ ನನಗೆ.
ಹೌದು.
ನೀವು ಹಿರಿಯರ್ಕದಲ್ಲಿದ್ರಿ ನೀವು ಅವಾಗ. ನಾನು SLC fail ಆದೆ.
ಹ್ಮ್
ಅಂಗಡಿ ಮಾಡ್ತೀರಂತೆ, ನೀವು 10,000 ಕೊಟ್ಟಿದ್ರಿ, ಬಡ್ಡಿ ಗಿಡ್ಡಿ ಕೊಡಂಗಿಲ್ಲ, ನಿನ್ ಕೊಡೋ ದುಡ್ಡು ಅಂತ ಕೊಟ್ಟಿದ್ರಿ. ನಾ ಕೊಟ್ಟೆ ವಾಪಸ್, ಅದು ಬೇರೆ.
ಆಮೇಲೆ ನಮ್ಮ ತಂದೆಗೆ ಜಮೀನ್ ಕೊಡ್ಸಿದ್ರಿ, 3 ಎಕರೆ ಫಸ್ಟ್ ಖರೀದಿ ಅಂತ ಮಾತಾಡ್ಕೊಂಡಿದ್ರು. ಆಮೇಲೆ ನೀವು ದುಡ್ಡು ಬೇಡ, ಗೇಣಿ ಜಮೀನಿನ ಅರ್ಜಿ ಹಾಕ್ರಿ, ಆ ಪರಿಹಾರ ದುಡ್ಡೇ ನಂಗೆ ಸಾಕು ಅಂತ ನಮಗೆ ಜಮೀನು ಕೊಟ್ಟು ಫಸ್ಟ್ ನಮ್ಮಪ್ಪ ಭೂಮಾಲೀಕರಾಗಿ ಮಾಡಿದ್ರಿ. ಆ ಜಮೀನನ್ನು ನಮ್ಮ ದೊಡ್ಡಕ್ಕನಿಗೆ ಕೊಟ್ಟಿದ್ದಾರೆ ನಮ್ಮ ತಂದೆ.
ಹ್ಮ್.
ಈಗ ಇದೆ ಹಂಗೆ ಇದೆ ಮಾಡ್ತಾರೆ. ಈಗ ಯಾರು ಮಾಡಿದ್ರೆ ರೈತರು ಇಲ್ಲ, ಈಗ ಭತ್ತ ಬೆಳೆಯೋರು ಬರ್ತಾ ಇಲ್ಲ ಗೌಡ್ರೆ ಈಗ.
ಹೌದು.
ಬಹಳ ಸಂತೋಷ ಆಯ್ತು ಗೌಡ್ರೆ.
ಏನ್ ಮಾಡ್ತಾರೆ ಜಮೀನಿಂದ?
ಯಾರು ಏನೆಲ್ಲ ಯಾರಿಗಾರು ಗಡಿ ಕೊಡ್ತಾರೆ, ತೋಟ ಹಾಕ್ಬೇಕು ಅದ್ ಮಾಡ್ಬೇಕು ಅಂತಿದ್ದಾರೆ. ಬೋರ್ವೆಲ್ ಫೇಲ್ ಆಯ್ತು ಅವ್ರದ್ದು.
ಹ್ಮ್.
ಏನಾದ್ರು ಮಾಡ್ತಾರೆ. ಈಗ ಅವನ ನಮ್ಮ ಅಕ್ಕನ ಮಗ ಏನೋ ಮಾಡ್ಬೇಕು ಹಂಗ ಹಿಂಗ ಅಂತಿದ್ದಾನೆ, ಏನಾದ್ರು ಮಾಡ್ತಾರೆ. ನಿಮ್ಮ ಹೆಸರಲ್ಲಿ ಅದಂತೂ ಇದೆ.
ಇರ್ಲಿ.
ಬಹಳ ಸಂತೋಷ ಆಯ್ತು ಗೌಡ್ರೆ. ನೀವು ನಮ್ಮ ಹಿತೈಷಿಗಳು, ನಮ್ಮ ಕುಟುಂಬದ ಹಿತೈಷಿಗಳು. ನಾವು ಬಹಳ ಪೂಜ್ಯ ಭಾವನೆ ಇಟ್ಕೊಂಡಿದ್ದೀವಿ. ನಿಮಗೆ ದೇವರು ಆಯುರ ಆರೋಗ್ಯ ಆಯುಸ್ಸು ಐಶ್ವರ್ಯ ಎಲ್ಲ ಕೊಡ್ಲಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ಅಂತ ನಾನು ನಮಗೂ ಕೊಡ್ಬೇಕು.
ನಿಮಗೂ ಕೊಡ್ಲಿ.
ನಿಮ್ಮ ಆಶೀರ್ವಾದ ಇದ್ದಾಗ ಇದ್ದೇ ಇರುತ್ತೆ. ನಮಸ್ಕಾರ.